ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ದೊಡ್ಡಬಳ್ಳಾಪುರದಿಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ಇರುವಂತಹ sri shakthi gnana devi ಅಮ್ಮನವರ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಅಮ್ಮನವರ ದರ್ಶನ ಮಾಡಿದ ಮೇಲೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಸಹ ಮಾತಾಡಿಸ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏನಾದರೂ ಕಷ್ಟ ಇದ್ದೇ ಇರುತ್ತದೆ. ಯಾಕಂದ್ರೆ ನಾವು ಭಗವಂತರ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ಭಗವಂತನ ನಂಬಿದ್ರೆ ಯಾವಾಗೂ ನಾವು ಮೋಸ ಹೋಗಲ್ಲ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಕೂಡ ಜನಗಳನ್ನ ನಂಬ್ತಾರೆ. ಆ ಕೆಲಸ ಮಾಡಬೇಡಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಅವಾಗೆ ಗೊತ್ತಾಗೋದು ನಿಮ್ಗೆ ಇಲ್ಲೇನ್ ನಡೀತಾ ಇದೆ ಅಂತ. ಇಲ್ಲಿ ಕಷ್ಟ ಎಂಥದೇ ಇರಲಿ, ಮುಡುಪು ಕಟ್ಟಿದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಅಂತ ಹೇಳ್ತಾರೆ, ತಡೆ ಓಡಿಸೋದು. ಇಲ್ಲಿ ಇನ್ನ ವಿಶೇಷವಾದ ಎಷ್ಟೋ ಕೆಲಸಗಳಲ್ಲಿ ನಡೀತದೆ ಗೈಸ್. ಇಲ್ಲಿ ಗೋಶಾಲ ಸಹ ಇದೆ. ಇಲ್ಲಿ ಗೋಶಾಲದಲ್ಲಿ ಏನಪ್ಪ ವಿಶೇಷತೆಗಳಂದ್ರೆ, ನಿಮ್ಗೇನಾದ್ರೂ ಹರಕೆ, ನಿಮ್ಮ ಕಷ್ಟ ಏನಾದರೂ ತೀದ್ರೆ ಇಲ್ಲಿ ಬಂದ ಭಕ್ತಾದಿಗಳು ಗೋಶಾಲೆಯಲ್ಲಿ ಗೋವನ್ನು ಕೂಡ ಆ ಅರ್ಪಣೆ ಮಾಡ್ತಾರೆ ಅಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ. ಇಂತಹ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವರ ಕಷ್ಟ ಕಾಲ್ಪನೆಗಳು ಅಮ್ಮನು ಈಡೇರಿಸ್ತಾ ಇದ್ದಾಳೆ. ಇದೆಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಯಾಕಂದ್ರೆ ನೀವು ಮಿಸ್ ಮಾಡ್ತೀರಾ, ಇಲ್ಲಿ ಏನ್ ಆಗ್ತಾ ಇದೆ ಅಂತ ಗೊತ್ತಾಗಲ್ಲ ನಿಮಗೆ. ಕಮೆಂಟ್ ಮೂಲಕ ತಿಳಿಸಿ ನನಗೆ. ಯಾರಾದ್ರೂ ನೀವು ಹೋಗಿದ್ರೆ ಸಹ, ನಿಮ್ಗೆ ಒಳ್ಳೇದಾಗಿದ್ರು ಸಹ ಕಮೆಂಟ್ ಮಾಡಿ. ಇನ್ನು ಹೋಗೋದಾಗಿದ್ರೆ ಕೂಡ ನೀವು ಈ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇದು ಬಹಳ ಅದ್ಭುತವಾದಂತಹ ಸನ್ನಿಧಾನ, ಪವಾಡಗಳು ಇರುವಂತಹ ಸನ್ನಿಧಾನ, sri shakthi gnana devi ಅಮ್ಮನವರ ಸನ್ನಿಧಾನ. ಬನ್ನಿ ಮುಂದಕ್ಕೆ ಏನೇನಿದೆ ನೋಡೋಣ. ಇನ್ನೊಂದು ಮಾತೇನಂದ್ರೆ, ತಿರುಗುವ ಕಲ್ಲಿನ ಮೇಲೆ ಕುಳಿತು ನೀವು ಪ್ರಶ್ನೆ ಹಾಕಿದ್ರೆ ಸಾಕು, ನಿಮ್ಮ ಕಷ್ಟ ಎಂಥದೇ ಇರಲಿ, ಎಡಗಡಕ್ಕೆ ಅಮ್ಮನವರು ಆಶೀರ್ವಾದದಿಂದ ಕಲ್ಲು ತಿರುಗಿದರೆ ನಿಮ್ಮ ಕೆಲಸ ಖಚಿತವಾಗಿ ಆಗುತ್ತೆ ಅಂತ. ಬಲಗಡೆಗೆ ತಿರುಗಿದ್ರೆ ಕೆಲಸ ಸ್ವಲ್ಪ ನಿಧಾನವಾಗಿ ಆಗುತ್ತೆ ಅಂತ. ಈ ದೇವಸ್ಥಾನದಲ್ಲಿ ವಿಶೇಷ, ಬಹಳ ವಿಶೇಷ ಇದೆ. ಇಲ್ಲಿ ಮುಡುಪು ನೀವು ಅಲ್ಲಿ ಕೊಡ್ತಾರೆ ಪೂಜಾರಿಗಳು. ಅಲ್ಲಿ ಒಂದು ಗಿಡ ಇದೆ, ಕಾಳಿ ಶಿವನ್ ಕಳಿ ಶಿವನ್ ಅಂತ. ಆ ಗಿಡಕ್ಕೆ ನೀವು ನಿಮ್ಮ ಮುಡುಪು ಕಟ್ಟಿ ನಿಮ್ಮ ಮನಸ್ಸಲ್ಲಿ ಏನೇ ಸಮಸ್ಯೆಗಳಿರಲಿ ಕಟ್ಬಿಟ್ಟು ಬಂದರೆ ನಲವತ್ತೆಂಟು ಬಾರಿ ಪ್ರದರ್ಶನ ಅಮ್ಮನವರ ಸನ್ನಿಧಾನಕ್ಕೆ ಸುತ್ತಾಕಿ ಕಲ್ಲ ಮೇಲೆ ತಿರುಗಿ ಕೇಳಿದ ತಕ್ಷಣವೇ ನಿಮ್ಮ ಕೆಲಸ ಖಚಿತವಾಗಿ ಆಗುತ್ತೆ. ಇಲ್ಲಿ ಬಂದ ಭಕ್ತಾದಿಗಳೆಲ್ಲರೂ ಕಲ್ಲು ಮೇಲೆ ತಿರುಗ್ತಾರೆ, ಅಮ್ಮನ ಹತ್ರ ಪ್ರಶ್ನೆ ಕೇಳ್ತಾರೆ, ಅವರ ಕಷ್ಟಗಳ ಅಮ್ಮನು ಈಡೇರಿಸ್ತಾ ಇದ್ದಾಳೆ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸ್ವಾಮಿಗಳ ಹತ್ರ ಮಾತಾಡಿದ್ದೀನಿ, ಗೋಶಾಲದ ಬಗ್ಗೆನೂ ಮಾತಾಡಿದ್ದೀನಿ. ನೀವು ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾವಿವಾಗ ಎಲ್ಲ ತಿಳ್ಕೊಳ್ಳೋಣ ಅಮ್ಮನವರ ಸನ್ನಿಧಾನದ ಬಗ್ಗೆ.
ನಮ್ದು ನನ್ನ ಹೆಸರು ಮುನಿಶಾಮಪ್ಪ ಅಂತ. ನಮ್ಮೂರು ಚಿಕ್ಕನಹಳ್ಳಿ, ಯಲಹಂಕ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ನಾವು ಮೂರು ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಮ ಕೆಲಸಗಳೆಲ್ಲ ಸ್ವಲ್ಪ ಡೌನ್ ಆಗಿತ್ತು. ಇಲ್ಲಿ ಬಂದಮೇಲೆ ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೆ ಒಂಬತ್ತು ವಾರ ಮಡಕೆ ನೀರು ಸ್ನಾನ ಮಾಡಿ ಇವಾಗ ಹರಕೆ ತಗೊಂಡಿದ್ವಿ. ಇವಾಗ ಮಡ್ಲಕ್ಕಿ ತುಂಬಿ ಅಮ್ಮನವ್ರಿಗೆ ಸೇವೆ ಸಲ್ಲಿಸಿದ್ವಿ.
ಸರ್, ಇವಾಗ ದೇವಸ್ಥಾನ ಇದೆ ಅಂತ ನಿಮ್ಗೆ ಗೊತ್ತಾ? ಯೂಟ್ಯೂಬ್ ನೋಡ್ಕೊಂಡ್ ಮತ್ತೆ ಅಥವಾ ಯಾರಾದ್ರು
ಇಲ್ಲ ಇಲ್ಲ, ನಮ್ಗಂತ ರೆಫರ್ ಮಾಡಿದ್ರು.
ಒಬ್ಬರು ಹೋಗಿ ಅವ್ರು ಚೆನ್ನಾಗಿದ್ದಾರೆ ಆಲ್ರೆಡಿ.
ನಾಗು ಅಮ್ಮ ಅಂತ ಇದಾರೆ, ನಮ್ಮಮ್ಮ ಫ್ರೆಂಡು. ಅವ್ರು ಬಂದು ಚೆನ್ನಾಗಿದ್ದಾರೆ ಇವಾಗ.
ಹ್ಮ್ ಆಟೋ ತಗೊಂಡಿದ್ದಾರೆ ಅವ್ರು.
ಕಾರ್ ತಗೊಂಡು ನಾಲ್ಕು ಜನ ಡ್ರೈವರ್ಗಳು ಇದ್ದಾರೆ, ಸ್ವಲ್ಪ ಚೆನ್ನಾಗಿದ್ದಾರೆ.
ಅದೇ ಥರ ಕುಡಿ ಕುಡ್ಕೊಂಡು ಅಲ್ಲಿ ಇಲ್ಲಿ ರೋಡಲ್ಲಿ ಬಿದ್ದು ಆಟೋಲಿಂದ ಕರ್ಕೊಂಡು ಮನೇಲಿ ಬಿಡೋದು, ಈ ಥರ ಎಲ್ಲ ನಡೀತಾ ಇತ್ತಂತೆ.
ಹ್ಮ್ ಹ್ಮ್
ಅವ್ರು ಹೇಳಿದ್ಮೇಲೆ ಇವಾಗ ಒಂದು ಆರು ತಿಂಗಳಿಂದ ಚೆನ್ನಾಗಿದ್ದಾರೆ. ಆಟೋ ಇಸ್ಕೊಂಡ್ರು, ಚೆನ್ನಾಗಿದ್ದಾರೆ.
ಅಂದ್ರೆ ಈ ದೇವಸ್ಥಾನ ಈ ಸನ್ನದಿನ ಬಂದು
ಅವ್ರು ಹೇಳಿದ್ಮೇಲೆ ಇವರು ಇವರು ಇವ್ರಿಗೆ
ಇದೇ ದೇವಸ್ಥಾನ, ಇದೇ ದೇವಸ್ಥಾನ.
ಹ್ಮ್
ಹೇಳಿದ್ರು.
ಆ ಅಮ್ಮನೂ ಬಂದಿದ್ದು, ಅವ್ರ ತಮ್ಮ ನಾಗು ಅವ್ರ ತಮ್ಮ. ಅಂದ್ರೆ ಅಮ್ಮ.
ಅಂದ್ರೆ ಅವರು ನಿಮ್ಗೆ ಹೇಳಿದ ಮ್ಯಾಕೆ ಈ ದೇವಸ್ಥಾನ ಈ ದೇವಸ್ಥಾನ ನೀವು ಬಂದಿದ್ದೀರಾ?
ಹಾ, ಜಸ್ಟ್ ಫಸ್ಟ್ ಟೈಮ್ ಬಂದಿರೋದು.
ಹ್ಮ್
ಅಲ್ಲಿ ಕಲ್ ಮೇಲೆ ಕೂತಿದ್ರಲ್ವಾ, ಆ ಕಲ್ ಮೇಲೆ ಕೂತಾಗ ನೀವೇ ಕರೀದ್ ನೀವೇ ತಿರ್ಗ್ಸಿದ್ರ ಅಥವಾ ಅದಾಗ ಅದೇ ತಿರುಗ್ತಾ?
ಹ್ಮ್ ಅದು ಕುತ್ಕೊಂಡಿದ ತಕ್ಷಣನೇ ಅದಾಗ ಅದು ಕಂಟ್ರೋಲ್ ಮಾಡೋಕ್ಕಾಗ್ದಿರ ಅದೇ ಥರ.
ಅದೇ ಅದೇ ತಿರುಗಿದೆ. ಓಕೆ.
ಪರವಾಗಿಲ್ಲ, ಮನ್ಸಾರ ಈ ದೇವ್ರನ್ನ ನಂಬಿದ್ದೀವಿ.
ಹ್ಮ್ ಕೂತಿದ್ರಲ್ವಾ?
ಅಷ್ಟೇ, ನಾವು ಕೂತಿರೋದಕ್ಕೂ ಅಷ್ಟೇ, ನಾವು ಅನ್ಕೊಂಡಿರೋದಕ್ಕೂ ಅದು ಆಟೋಮೆಟಿಕ್ ರೊಟೇಟ್ ಆಗೋದು ನಮಗೂ ಸ್ವಲ್ಪ ಆಶ್ಚರ್ಯನೇ ಒಂಥರ ಇತ್ತು.
ಸರ್ ನೋಡಿ ಸರ್, ಈ ಒಂದು ಗೋವು ಇದೆಯಲ್ವಾ, ಇದು ಭಕ್ತಾದಿಗಳು ಅವ್ರ ಸಮಸ್ಯೆ ಪರಿಹಾರ ಆಗಿ ಆ ತಮಿಳ್ನಾಡಿಂದ ತಮಿಳ್ನಾಡಿನ ಹೊಸೂರು ಹತ್ರದಿಂದ ದಾನ ಮಾಡಿರುವಂತದ್ದು. ಇದ್ರ ಹೆಸರು ಬಂದು ನಂದಿ ಅಂತ ಹೇಳ್ಬಿಟ್ಟು ನಾವು ಪ್ರೀತಿಯಿಂದ ಇಟ್ಕೊಂಡಿರೋದು. ಮತ್ತೆ ಇದು ಬಂದ್ಬಿಟ್ಟು ಕ್ಷೇತ್ರ ಪಾಲಕ ವೀರಭದ್ರ ಸ್ವಾಮಿ ಅಂತ ಹೇಳ್ಬಿಟ್ಟು ಬಸಪ್ಪನವರು.
ಕ್ಷೇತ್ರ ಪಾಲಕ ವೀರ
ಆ ಇಲ್ಲಿನ ಒಂದು ಪಾ ಎಲ್ಲಾನು ಇವರೇ ನೋಡೋದು. ಮತ್ತೆ ಇದು ಬಂದ್ಬಿಟ್ಟು ಗೌರಿ ಅಂತ ಹೇಳಿ ಈ ಹಸು ಹೆಸರು. ಮತ್ತೆ ಇದು ಗಣೇಶ, ಗಣೇಶ ಗಣೇಶ ಅಂತ ಹೇಳ್ಬಿಟ್ಟು. ಮತ್ತೆ ಇದು ಮೊದಲನೇದಾಗಿ ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಂತ ಗೋಸ ತಾಯಿ ಶಕ್ತಿ ಅಮ್ಮ ಅಂತ ಹೇಳ್ಬಿಟ್ಟು ಇದ್ರ ಹೆಸರು.
ಶಕ್ತಿ ಅಂತ ಈ ತಾಯಿ ಇದು.
ಮತ್ತೆ ಅಲ್ಲ ಅಲ್ಲೊಬ್ಬ ಇದಾನಲ್ಲ, ಅವನ ಹೆಸರು ಮುರುಗನ್ ಅಂತ ಹೇಳ್ಬಿಟ್ಟು.
ಅದು ಯಾರ ಮಗು?
ಸರಿ, ಇದು ಅದು ಬಂದ್ಬಿಟ್ಟು ಈ ಗೌರಿ ಮಗು, ಎರಡನೇ ಮಗು.
ಸರ್, ಇದು ಬಂದು ಗೌರಿ.
ಈ ಗಣೇಶ ಬಂದು ಮೊದಲನೇ ಮಗು ಗೌರಿಗೆ. ಇದು
ಇವಾಗ ಅಲ್ಲಿ ಓದ್ತಿದ್ದಾರೆ, ಅದು ಬರ್ತಾ ಇರೋದು ಮುರುಗನ್.
ಹ್ಮ್ ಮುರುಗನ್. ಹಾ.
ಹೌದು ಹೌದು. ಏನು ತಮ್ಮ, ಏನು ತಮ್ಮ, ಇವಾಗ ಬಿಟ್ಬಿಡ್ತೀನಿ, ಹೋಗಿ ಮೇಲ್ಕೋತೀವ.
ಬಿಟ್ಬಿಡಿ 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 ಅದು ಪಾಪ.
ಗುರುಗಳೇ, ನಿಮ್ಗೆ ಇಷ್ಟು ಚಿಕ್ಕ ಕ್ಷೇತ್ರದಲ್ಲಿ ಇಷ್ಟೊಂದು ಗೋವುಗಳನ್ನ ಸಾಕಿದ್ದೀರಾ, ನಿಮ್ಗೆ ಕಷ್ಟ ಆಗ್ತಾ ಇಲ್ವಾ?
ಇಲ್ಲ ಸರ್, ಕಷ್ಟ ಆಗ್ತಿಲ್ಲ. ಯಾಕಂದ್ರೆ ಮೊದಲನೇದಾಗಿ ನಾವು ಗೋ ಪ್ರೇಮಿಗಳು, ಮತ್ತೆ ಪ್ರಾಣಿಗಳು ಇಲ್ಲಿ ಒಂದು ಗೋಗಳಾಗ್ಬೋದು, ಎಲ್ಲಾ ರೀತಿ ಪ್ರಾಣಿಗಳು ಸಾಕ್ಬೇಕನ್ನೋದು ನಮ್ಮ ಆಸೆ. ಕಷ್ಟ ಏನ್ ಆಗ್ತಿಲ್ಲ. ಇನ್ನೊಂದು ಈ ಗೋ ಅನ್ನುವಂತ ಗೋಮಾತೆ ಅನ್ನುವಂಥದ್ದು ಒಂದು, ಆ ಒಂದು ಗೋಮಾತೆಯಲ್ಲಿ ಮುಕ್ಕೋಟಿ ದೇವರುಗಳು ಕೂಡ ಅದ್ರಲ್ಲಿ ಇರ್ತಾರೆ. ಮೊದಲನೇದಾಗಿ ಆ ಗೋ ಸೇವೆ ಮಾಡೋದ್ರಿಂದ ಎಷ್ಟೊಂದು ಪಾಪಗಳನ್ನೋದು ಕಳೆದು ಹೋಗ್ತವೆ. ಮೊದಲನೇದಾಗಿ ಗೋ ಸೇವೆ ಮಾಡಿ ಆ ಒಂದು ಗೋವುಗಳಿಗೆ ಒಂದು ತೊಳೆಯೋದಾಗಿರ್ಬಹುದು, ಅದಕ್ಕೆ ಮೇವು ಮೇವು ಹಾಕೋದಾಗಿರ್ಬಹುದು, ಅದ್ರ ಪಾಲನೆ ಎಲ್ಲ ಮಾಡಿ ನಂತರ ನಾವು ಅಮ್ಮನವ್ರ ಸೇವೆ ಮಾಡೋದಂಥದ್ದು ಇರುತ್ತೆ. ಮತ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾವು ಪೂರ್ವ ಜನ್ಮದಲ್ಲಿ ಮಾಡಿರುವಂತ ಪಾಪ ಕರ್ಮಗಳು ಮತ್ತೆ ಪಿತೃದೋಷ ಅನ್ನೋದು ಇರುತ್ತೆ. ಇನ್ನು ಹಲವಾರು ರೀತಿಯ ಸಮಸ್ಯೆಗಳಿಗೆ ಗೋ ಸೇವೆ ಮತ್ತು ಗೋದಾನದಿಂದ ಆ ಒಂದು ಪ- ಸಮಸ್ಯೆಗಳನ್ನೋದು ಪರಿಹಾರ ಸಿಗ್ತವೆ.
ಇವಾಗ ಯಾರಾದ್ರೂ ಗೋದಾನ ಮಾಡಿದ್ರೆ ನೀವು ಇಸ್ಕೊಳ್ತೀರಾ?
ಹಾ.
ಆಮೇಲೆ ಇವಾಗ ಯಾರಾದ್ರೂ ಗೋಸೇವೆ ಮಾಡಕ್ಕಾಗಲ್ಲ, ಇವಾಗಿನ ಬ್ಯುಸಿ ಲೈಫ್ ಅಲ್ಲಿ ಅವ್ರಿಗೆ ಗೋಸೇವೆ ಮಾಡಕ್ಕಾಗಲ್ಲ.
ಹಾ ಹಾ. ಹಾ ಹಾ.
ಅಂತವ್ರು ನಿಮ್ ನಿಮ್ ಸನ್ನಿಧಿಗೆ ಬಂದು ಗೋನ ದಾನ ಮಾಡಿದ್ರೆ ನೀವು ಅದ್ರದ್ದು ಪಾಲನೆ ಪಾಲನೆ ಆಗಿರ್ಬೋದು, ನೀವು ಮಾಡ್ತೀರಾ ಹೆಂಗೆ?
ಹಾ. ಹಾ ಸರ್, ಇವಾಗ ಹ್ಮ್, ಸಾಕಕ್ ಆಗ್ತಿಲ್ಲ, ನಾವು ದಾನ ಮಾಡ್ತೀವಿ, ನೀವು ಸೇವೆ ಮಾಡ್ತೀರಾ ಅಂದ್ರೆ ನಾವು ಯಾವಾಗ್ಲೂ ಸಿದ್ಧವಾಗೇ ಇರ್ತೀವಿ ಸರ್, ಮಾಡ್ತೀವಿ, ಗೋ ಸೇವೆ ಮಾಡ್ತೀವಿ.
ರೆಡಿ ಆಗಿರ್ತೀವಿ.
ಆ ರೀತಿ ಇರುವಂತವ್ರು ಗೋದಾನ ಮಾಡಿದ್ರೆ ನಾವು ದತ್ತು ಕೂಡ ತಗೊಂತೀವಿ, ಅವುಗಳ ಒಂದು ಪಾಲನೆ ಕೂಡ ನಾವು ಮಾಡಕ್ ಸಿದ್ಧವಾಗಿದ್ದೀವಿ ಸರ್.
ಕಷ್ಟ ಅಂತ ಇದ್ದರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಆರತಿ ಅಂದರೆ ಮಂಗಳಾರತಿ ಮಾಡುವಾಗ ನಿಮ್ಮ ಕಣ್ಣು ಎಲ್ಲ ಮಂಗಳಾರತಿ ಮೇಲೇನೆ ಇರಬೇಕು. ನಮ್ಮ ಕಷ್ಟಗಳು ತೀರಬೇಕು, ಆ ಅಮ್ಮನ ಈಡೇರಿಸ್ಬೇಕಂದ್ರೆ ಯಾವುದೇ ಸನ್ನಿಧಾನದಾಗಲಿ ದಯವಿಟ್ಟು ಹೋದ್ರೆ ಆ ಕಡೆ ಈ ಕಡೆ ನೋಡಬೇಡಿ. ಮಂಗಳಾರತಿ ಸಮಯದಲ್ಲಿ ಆ ಅಮ್ಮನ ಕಣ್ಣುಗಳು ನಿಮ್ಮ ಮೇಲೆ ಇರ್ತವೆ. ನನಗೆ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ ಬಂದವರು, ಅವರ ಕಷ್ಟ ಏನು ಅಂತ ಆವಾಗಲೇ ತಿಳ್ಕೊಳ್ಳೋದು. ಇಷ್ಟು ಮಾತ್ರ ನನಗೆ ಗೊತ್ತು, ಅದಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಸಮಯದಲ್ಲಿ ಆ ಕಡೆ ಈ ಕಡೆ ನೋಡಬೇಡಿ, ಮಂಗಳಾರತಿ ಮಾತ್ರನೇ ನೋಡಿ. ನಿಮ್ಮ ಸರ್ವ ಕಷ್ಟಗಳು ಖಚಿತವಾಗಿ ಈಡೇರಿಸ್ತಾಳೆ. sri shakthi gnana devi ಅಮ್ಮನವರ ಸನ್ನಿಧಾನದಲ್ಲಿ ಗೋದಾನ ನೀವು ಮಾಡಬೇಕಂತಿದ್ರೆ ಖಚಿತವಾಗಿ ಗೋದಾನ ಮಾಡಿ. ಯಾಕಂದ್ರೆ ಇಲ್ಲಿ ಗೋಶಾಲೆ ಇದೆ, ಪಾಲನೆ ಪೋಷಣೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸ್ವಾಮಿಗಳು. ಭಾಳ ಅದ್ಭುತವಾದಂಥ ಈ ಸನ್ನಿಧಾನದಲ್ಲಿ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.